ಕೊಡಗು ಸೇರಿದಂತೆ ರಾಜ್ಯಾದ್ಯಂತ ನಕಲಿ ಜಾತಿ ಪ್ರಮಾಣ ಪತ್ರ ಹೊಂದಿರುವವರು ಎರಡೂವರೆ ಲಕ್ಷಕ್ಕೂ ಹೆಚ್ಚಿದ್ದು, ಸರ್ಕಾರ ಸೂಕ್ತ ತನಿಖೆ ನಡೆಸಿ ನೈಜ ಗಿರಿಜನರಿಗಾಗ್ತಿರುವ ಅನ್ಯಾಯವನ್ನು ತಪ್ಪಿಸಬೇಕೆಂದು ಆದಿವಾಸಿ ಸಂಘಟನೆಗಳ ಒಕ್ಕೂಟ ಒತ್ತಾಯಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೇನುಕುರುಬ ಅಭಿವೃದ್ಧಿ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೆಟಿ ಕಾಳಿಂಗ, ಗಿರಿಜನರನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂದೆ ತರಲು ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದೆ. ಇದನ್ನರಿತ ಇತರೆ ಸಮುದಾಯದ ಹಲವರು ನಕಲಿ ಜಾತಿ ಪ್ರಮಾಣ ಪತ್ರ ಮಾಡಿಸಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ. ಗಿರಿಜನರ ಮೇಲಿನ ದೌರ್ಜನ್ಯ ತಡೆಗೆ ಆಗ್ರಹಿಸಿ ಏಪ್ರಿಲ್ ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಡಿಕೇರಿಯ ಸುದರ್ಶನ ವೃತ್ತ ಬಳಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದರು. ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದಿರುವವರಿಂದಾಗಿ ಗಿರಿಜನ ಸಮುದಾಯದ ವಿದ್ಯಾವಂತ ಮಕ್ಕಳು ಉದ್ಯೋಗ ಸಿಗದೆ ಕೂಲಿ ಕೆಲಸ ಮಾಡುವಂತಾಗಿದೆ. ಸರ್ಕಾರದ ಮೂಲಭೂತ ಸೌಲಭ್ಯಗಳಿಂದ ಗಿರಿಜನರು ವಂಚಿತರಾಗಿದ್ದಾರೆ ಎಂದು ಕಾಳಿಂಗ ಅಸಮಾಧಾನ ವ್ಯಕ್ತಪಡಿಸಿದರು.
ಕೊಡಗು ಜಿಲ್ಲೆಯಲ್ಲಿ ಈ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಹೊಂದಿಕೊಂಡು ನಿರಂತರವಾಗಿ ಈ ಆದಿವಾಸಿ ಸಮುದಾಯದ ಮೇಲೆ ದೌರ್ಜನ್ಯವನ್ನು ಎಸಗುತ್ತಿರುವವರ ಮೇಲೆ ನಾವು ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ದಿನದಂದು ಒಂದು ಸುದರ್ಶನ್ ಸರ್ಕಲ್ನಿಂದ ಒಂದು ಪ್ರತಿಭಟನೆ ರ್ಯಾಲಿಯ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಒಂದು ಮನವಿ ಕೊಡುವ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಜೊತೆಗೆ ಸರ್ಕಾರ ಈ ಆದಿವಾಸಿ ಸಮುದಾಯಕ್ಕೆ ಹಲವಾರು ಯೋಜನೆಗಳನ್ನು ತಂದರೂ ಕೂಡ ಇವತ್ತು ನಮ್ಮ ಆದಿವಾಸಿ ಸಮುದಾಯಕ್ಕೆ ತಲುಪದೆ ಇವತ್ತು ಕೂಡ ಮೂಲಭೂತ ಸೌಕರ್ಯಗಳಿಲ್ಲದೆ, ಗುಡಿಸಲಿನಲ್ಲಿ ಕುಡಿಯುವ ನೀರಿಲ್ಲದೆ, ವಿದ್ಯುತ್ ಸೌಕರ್ಯ ಇಲ್ಲದೆ ಇವತ್ತು ನಾವು ಜೀವನ ಎದುರಿಸುವಂಥ ಪರಿಸ್ಥಿತಿ ಬಂದಿದೆ. ಸುಮಾರು ವರ್ಷಗಳಿಂದ ಆದಿವಾಸಿ ಸಮುದಾಯದ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಕೊರತೆ ಇತ್ತು. ಈಗ ನಾವು ಪ್ರತಿ ಹಳ್ಳಿಗಳಲ್ಲಿ ನೋಡಿದಾಗ B A, B Com, B S C ಓದಿರೋ ಮಕ್ಕಳು ಹಲವಾರಿದ್ದಾರೆ. ಆದರೆ ಸರ್ಕಾರ ನಮಗೆ ಉದ್ಯೋಗದಲ್ಲಿ ಮೀಸಲಿಟ್ಟರೂ ಕೂಡ ಅದು ನಮ್ಮ ಆದಿವಾಸಿ ಸಮುದಾಯಕ್ಕೆ ತಲುಪುತ್ತಾ ಇಲ್ಲ. ಈ ನಕ ವಿದ್ಯಾಭ್ಯಾಸ ಮಾಡಿದಂಥ ಮಕ್ಕಳು ಕೂಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಈ ಎಲ್ಲ ನಿಟ್ಟಿನಲ್ಲಿ ನಾವು ಸರ್ಕಾರ ನಮಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ನಮ್ಮನ್ನು ಮುಂದೆ ತರಲು ಹಲವಾರು ಯೋಜನೆಗಳನ್ನ ಹಾಕ್ಕೊಡ್ತಿದ್ದರೂ ಕೂಡ ಇವತ್ತು ನಮ್ಮ ಕೈಗೆ ತಲುಪದೆ ಈ ಬೇರೆಯವರ ಕೈಗೆ ತಲುಪಿ ಇವತ್ತು ನಾವು ಮೂಲಭೂತ ಸೌಕರ್ಯ ಇಲ್ಲದ ರೀತಿಯಲ್ಲಿ ವಂಚಿತರಾಗಿ ಬದುಕ್ತಾ ಇದ್ದೇವೆ. ಇದನ್ನೆಲ್ಲನೂ ಕೂಡ ವಿರೋಧಿಸಿ ಈ ನಕಲಿ ಜಾತಿ ಪ್ರಮಾಣ ಪತ್ರ ಹೊಂದಿದವರನ್ನ ಕಿತ್ತೊಗೆಯುವ ನಿಟ್ಟಿನಲ್ಲಿ ನಾವು ಬೃಹತ್ ಮಟ್ಟದ ಒಂದು ಪ್ರತಿಭಟನೆಯ ಮೇಲೆ ನಾವು ಇವತ್ತು ದಿನಾಂಕ ನಾಲ್ಕರಂದು ಹಮ್ಮಿಕೊಂಡಿದ್ದೇವೆ. ಈ ಈ ಪ್ರತಿಭಟನೆ ರ್ಯಾಲಿಗೆ ಪ್ರಗತಿಪರ ಸಂಘಟನೆಗಳು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಘಟನಾ ಸಂಚಾಲಕ ಕೆಬಿ ರಾಜು ಮಾತನಾಡಿ, ನಕಲಿ ಜಾತಿ ಪ್ರಮಾಣ ಪತ್ರ ಹೊಂದಿರುವವರು ರಾಜ್ಯದಲ್ಲಿ ಎರಡೂವರೆ ಲಕ್ಷಕ್ಕೂ ಹೆಚ್ಚಿದ್ದು, ಕೊಡಗಿನಲ್ಲಿ ಐವತ್ತು ಸಾವಿರಕ್ಕೂ ಅಧಿಕ ಮಂದಿ ಇರುವ ಸಾಧ್ಯತೆ ಇದೆ. ಅಂತಹವರಿಂದಾಗಿ ನೈಜ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರಿಗೆ ಸರ್ಕಾರದ ಸೌಲಭ್ಯಗಳು ಮರೀಚಿಕೆಯಾಗಿದೆ. ಸರ್ಕಾರವು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದರು.
ಶಾಲೆಯಲ್ಲಿ ಕೂಡ ಮಕ್ಕಳನ್ನು ಸೇರಿಸುವಾಗ ಅವರು ಆದಿ ಕರ್ನಾಟಕ ಆದಿವಾಸಿಗಳು ಅಂತ ಸೇರಿಸ್ಬಿಡ್ತಿದ್ದಾರೆ. ಸ್ಕೂಲ್ದ ಒಂದು ಸರ್ಟಿಫಿಕೇಟ್ನ ತೋರಿಸಿ ಮತ್ತೆ ಆ ಫಲಾನುಭವಿಗಳ ಹೆಸರಲ್ಲಿ ಸರ್ಟಿಫಿಕೇಟ್ ಮಾಡ್ಕೊಳ್ತಿದ್ದಾರೆ, ಕ್ಯಾಸ್ಟ್ ಸರ್ಟಿಫಿಕೇಟು. ಇದು ಭಾಳ ದುರಂತ ಮಾತ್ರ ಇದು. ಆದರೆ ಸರ್ಕಾರ ಈಗ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತಗಳಿರ್ಬೋದು, ಅವ್ರು ಬಿಗಿಗೊಳಿಸ್ಬೇಕಿತ್ತು. ಯಾವ್ದು ಬಿಗಿಗೊಳಿಸ್ತಾ ಇಲ್ಲ. ಇವತ್ತು ಸ ಸಂತೆಯಲ್ಲಿ, ಕಾಳಸಂತೆಯಲ್ಲಿ ಏನು ಸಿಕ್ಕೋ ಥರ ಜಾತಿ ದೃಢೀಕರಣ ಪತ್ರಗಳು ಸಿಗ್ತಾ ಇದ್ದಾವೆ. ಇದಕ್ಕೆ ನಿರ್ಬಂಧಗಳು ಹಾಕ್ತಾ ಇಲ್ಲ. ಹಾಗಾಗಿ ಸಿ ಬಿ ಐ ತನಿಖೆ ಆಗಬೇಕು, ಯಾರು ತಪ್ಪು ತಪ್ಪಿತಸ್ಥರಿದ್ದಾರೆ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ ನಾವು.
ಸೋಲಿಗ ಅಭಿವೃದ್ಧಿ ಸಮಿತಿಯ ಜಿಲ್ಲಾಧ್ಯಕ್ಷ ಬಿಬಿ ಮಹೇಶ್ ಮಾತನಾಡಿ, ಜಿಲ್ಲಾಧಿಕಾರಿಗೆ ಈಗಾಗಲೇ ಎರಡು ಬಾರಿ ಮನವಿ ಸಲ್ಲಿಸಲಾಗಿದೆ. ಅನ್ಯಾಯಕ್ಕೊಳಗಾದ ಗಿರಿಜನರಿಗೆ ನ್ಯಾಯ ಕೊಡಿಸಲು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಜಿಲ್ಲಾಡಳಿತ ಹಾಗೂ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಎರಡೂವರೆ ಲಕ್ಷದ ಮೇಲೆ ಇದ್ದಾರೆ ನಕಲಿ ಜಾತಿ ದೃಢೀಕರಣ ಪತ್ರ ಪಡ್ಕೊಂಡವರು. ಜೇನು ಕುರುಬ ಅಂತ ಪಡ್ಕೊಂಡಿದ್ದಾರೆ, ಸೋಲಿಗ ಅಂತ ಪಡ್ಕೊಂಡಿದ್ದಾರೆ, ಮತ್ತು ಹರಿಜನ ಅಂತ ಪಡ್ಕೊಂಡಿದ್ದಾರೆ, ಕೊರಗ ಅಂತ ಪಡ್ಕೊಂಡಿದ್ದಾರೆ. ಈ ಥರ ಏನು ಪಡ್ಕೊಂಡಿದ್ದಾರೆ ಇವನ್ನೆಲ್ಲವನ್ನು ಸೂಕ್ತವಾಗಿ ಪರಿಗಣಿಸಿ ರಾಜಣ್ಣವ್ರು ಹೇಳಿದಾಗೆ ಸಿ ಬಿ ಐ ತನಿಖೆ ಮಾಡಿಸಿ ಮತ್ತು ನಿವೃತ್ತ ನ್ಯಾಯಮೂರ್ತಿಗಳಿಂದ ತನಿಖೆ ಆಗಿ ನಮಗೇನು ನಿಜ ನಿಜವಾದ ಗಿರಿಜನರು ಅನ್ಯಾಯಕ್ಕೊಳಗಾಗಿದ್ದೀವಿ, ಆದಿವಾಸಿಗಳು, ನಮಗೆ ನ್ಯಾಯ ಸಿಗಬೇಕು. ನಮ್ಮ ಮಕ್ಕಳಿಗೆ ಏನು ಇವತ್ತು ಉನ್ನತ ಶಿಕ್ಷಣ ಪಡೆದ್ಬಿಟ್ಟು ಮನೆಯಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿದ್ದಾರೆ, ಈ ಮಕ್ಕಳಿಗೆ ಉದ್ಯೋಗ ಸಿಕ್ಕೋದು ಆಗಬೇಕು.
ಸುದ್ದಿಗೋಷ್ಠಿಯಲ್ಲಿ ಸೋಲಿಗ ಅಭಿವೃದ್ಧಿ ಸಮಿತಿಯ ಮುಖಂಡ ಬಿಎಚ್ ಸಿದ್ದಲಿಂಗ, ದಲಿತ ಸಂಘರ್ಷ ಸಮಿತಿ ಭೀಮವಾದ ಜಿಲ್ಲಾ ಸಂಚಾಲಕ ಬಿಎಸ್ ರಮೇಶ್, ಮಾವಿನಹಳ್ಳ ಅರಣ್ಯ ಹಕ್ಕು ಸಮಿತಿ ಕಾರ್ಯದರ್ಶಿ ಜೆಎಸ್ ಪಾಪಣ್ಣ ಹಾಜರಿದ್ದರು.